ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. aadilakshmi purana ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಬುಕ್ಗೋಸ್ಕರ ಸೌಮ್ಯ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಲೈಬ್ರರಿನಲ್ಲಿ ಬಂದುಬಿಟ್ಟು ಬುಕ್ಸ್ನ ಹುಡುಕ್ತಾ ಇರ್ತಾರೆ. ಆದರೆ ಯಾವ ಕಾರ್ನರಲ್ಲಿ ನೋಡಿದ್ರೂ ಕೂಡ ಬುಕ್ಸು ಸಿಗ್ತಿರೋದಿಲ್ಲ. ಯಾಕಂದರೆ shamitha ಅವರು ಬೇಕು ಅಂತಲೇ ಲಕ್ಷ್ಮಿಗೆ ಬುಕ್ ಸಿಗಬಾರ್ದು ಅಂತ 4ರಿಂದ 5 ಸೆಟ್ ಬುಕ್ಸ್ನ ತೊಗೊಂಡೋಗಿರ್ತಾರೆ. ಆದರೆ ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಆಗ ಲಕ್ಷ್ಮಿ ಅವರು ಎಲ್ಲ ಕಡೆನ ಬುಕ್ ಹುಡುಕ್ತಾ ಇದ್ದಾರೆ. ಬುಕ್ ಹುಡುಕಿದಾದ್ಮೇಲೆ ಬುಕ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸೌಮ್ಯ ಅವರು ಹೌದು, ಎಲ್ಲ ನೋಡಿದ್ರು ಕೂಡ ಲಕ್ಷ್ಮಿ ಬುಕ್ ಸಿಗ್ತಾ ಇಲ್ಲ, ಏನು ಮಾಡೋದು ಇವಾಗ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ನಾವೇನಾದರೂ ಅಪ್ಪಿ ತಪ್ಪಿ ಬೇರೆ ಡಿಪಾರ್ಟ್ಮೆಂಟ್ಗೆ ಏನಾದರೂ ಬಂದುಬಿಟ್ವಾ ನೋಡೋಣ ನಡಿ ಅಂತ ಹೇಳಿ ಬರ್ತಾರೆ ಅಲ್ಲಿಂದ. ಈ ಕಡೆ ಒಬ್ಬ ಸ್ಟೂಡೆಂಟ್ ಕೂಡ ಮ್ಯಾನೇಜರ್ ಹತ್ರ ಹೋಗ್ಬಿಟ್ಟು ನೋಡಿ ಇಲ್ಲಿ ಬುಕ್ಕೇ ಇಲ್ವಲ್ಲ, ನಾವು ಬುಕ್ ಇಲ್ಲ ಅಂತ ಹೇಳ್ಬಿಟ್ಟು ಮುಂಚೆನೇ ಕೈ ಎತ್ತಿದ್ವಿ, ಈಗಿರ್ಬೇಕಾದ್ರೆ ಅಟ್ಲೀಸ್ಟ್ ಒಂದು 10 ಸೆಟ್ ಆದರೂ ಬುಕ್ ಇರಬೇಕಲ್ವಾ, ನಮಗೆ ನೋಡಿದ್ರೆ ಬುಕ್ಕೇ ಇಲ್ವಲ್ಲ, ನೀವೇನಾದರೂ ನಿಜವಾಗ್ಲೂ ಬುಕ್ಕು ಸಿಗದೇ ಇರೋರಿಗೆ ಬೇಕು ಅಂತ ಲೈಬ್ರರಿನ ಇಟ್ಕೊಂಡಿದ್ದೀರೋ ಅಥವಾ ಸುಮ್ಮನೆ ಸುಮ್ಮನೆ ಇಟ್ಕೊಂಡಿದ್ದೀರೋ ಅಂತ ಮಾತಾಡ್ತಿರ್ತಾರೆ. ನೋಡಿ, ನಾನೇನಾದರೂ ರಿಜಿಸ್ಟರ್ ಮಾಡ್ಕೊಂಡು ಅಷ್ಟೇ ನನ್ನ ಕೆಲಸ, ನೀವು ನನ್ನ ಏನೂ ಕೇಳೋಕೆ ಹೋಗಬೇಡಿ, ನೀವೇನೇ ಇದ್ದರೂ ಕೂಡ ಮ್ಯಾನೇಜ್ಮೆಂಟ್ ಹತ್ರ ಹೋಗ್ಬಿಟ್ಟು ಮಾತಾಡಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ಒಬ್ಬ ಸರ್ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಮತ್ತು ಸೌಮ್ಯ ಇಬ್ಬರು ಕೂಡ ಬರ್ತಾರೆ. ಆಗ ಅಲ್ಲಿದ್ದಂಥ ಸ್ಟೂಡೆಂಟ್ ರಘು ಅವರು ಮಾತಾಡ್ತಿದ್ದನ್ನ ಲಕ್ಷ್ಮಿ ಮತ್ತು ಸೌಮ್ಯ ಇಬ್ಬರು ಕೂಡ ಕೇಳಿಸ್ಕೊಳ್ತಾರೆ. ಆಗ ಸರ್ ಏನಮ್ಮ ನಿಮ್ಮದು ಏನು ವಿಷಯ ಅಂತ ಕೇಳ್ತಾರೆ. ಏನಿಲ್ಲ ಸರ್, ನಮ್ಮದು ಕೂಡ ಅದೇ ವಿಷಯ ಅಂತ ಹೇಳ್ತಾರೆ. ಹೌದಾ, ನೋಡು ನಿನ್ನ ಜೊತೆಗೆ ಇನ್ನೂ ಇಬ್ಬರು ಕೂಡ ಸಿಕ್ಕಿದ್ರು ನೋಡು ಅಂತ ಹೇಳ್ಬಿಟ್ಟು ರಘುಗೆ ಹೇಳ್ತಾರೆ. ಆಗ ರಘು ಅವರು ನೋಡಿ ಹೇಗೆ ಮಾತಾಡ್ತಾರೆ ಇವರು, ಬುಕ್ಕಿಗೋಸ್ಕರ ನಾವು ತಾನೇ ಕೈ ಎತ್ತಿದ್ದು, ಈಗಿರ್ಬೇಕಾದ್ರೆ ಒಂದು 10 ಸೆಟ್ ಆದರೂ ಇರಬೇಕಲ್ವಾ, ಈ ರೀತಿ ಮಾತಾಡ್ತಾರಲ್ಲ ಇವರು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ಹೋಗ್ಲಿ ಬಿಡಿ ಅಂತ ಹೇಳ್ತಾರೆ. ಆಗ ಸರ್ ನೋಡಿ, ನೀವು 3 ಜನ ಸೇರ್ಕೊಂಡು ಹೋಗಿ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ, ನನ್ನ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಮತ್ತು ಸೌಮ್ಯ ರಘು 3 ಜನನ ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ಕೊಳ್ತಾರೆ. ಇವಾಗ ಏನು ಮಾಡೋದು ಬುಕ್ಕಿಗೋಸ್ಕರ, ಬುಕ್ನ ನಾವು ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ಓದ್ಕೊಳ್ಳೋದು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಲಕ್ಷ್ಮಿ ಅವರು ನಾವು ಹೋಗ್ಬಿಟ್ಟು ಸೀನಿಯರ್ ಹತ್ರ ಕೇಳೋಣ ಅಂತ ಹೇಳ್ತಾರೆ. ಇನ್ನು ಸೀನಿಯರ್ ಹತ್ರ ಕೇಳಿ ಅವಮಾನ ಮಾಡಿಸ್ಕೊಳ್ಳೋದು ಇದೆಲ್ಲ ಬೇಕಾ ಅಂತ ಹೇಳ್ಬಿಟ್ಟು ರಘು ಹೇಳ್ತಾರೆ. ಆಗ ಸೌಮ್ಯ ಅವರು ಹೌದು, ಅವ್ರು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅಂತ ಹೇಳ್ತಾರೆ. ಮತ್ತು ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ಬಿಟ್ಟು ನಾವು ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ಲು ಬುಕ್ ಸಿಗುತ್ತಾ ಅಂತ ಯೋಚನೆ ಮಾಡೋಣ, ಈಗಿರ್ಬೇಕಾದ್ರೆ ಸಿಕ್ಕಿದ್ರು ಸಿಗ್ಬೋದು ಅಂತ ಎಲ್ಲರೂ ಕೂಡ ಮಾತಾಡ್ಕೊಳ್ತಿರ್ತಾರೆ. ಲಕ್ಷ್ಮಿ ಅವರು ಕೂಡ ಕಾಲೇಜಿಂದ ಹೊರಡ್ತಾರೆ. ಈ ಕಡೆ ಆದಿ ಫ್ರೆಂಡ್ಸ್ ಮತ್ತು shamitha ಎಲ್ಲರೂ ಕೂಡ ಮಾತಾಡ್ಕೊಂಡು ನಿಂತಿರ್ತಾರೆ. ಆಗ shamitha ಅವರು ಅಲ್ಲ ಆದಿ, ಅಷ್ಟಕ್ಕೂ ಅಡ್ಮಿಷನ್ ಫೇಲ್ ಆಗಿದ್ರು ಕೂಡ ಅಡ್ಮಿಷನ್ ಸಿಗದೆ ಇರೋ ಚಾನ್ಸ್ ಇದ್ರೂ ಕೂಡ ಅವಳು ಹೇಗೆ ಬಂದ್ಲು, ಇದೆಲ್ಲ ವಿಚಿತ್ರ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆದಿ ಅವರು ಇದರಲ್ಲ ನಮ್ಮ ತಾತ ಹಲ್ ಮಾಡಿದ ಅನಾಹುತ ಸಾಕು ಅಂತ ಅನ್ಸದೆ ಇಲ್ಲೂ ಕೂಡ ಮಾಡಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ shamitha ಅವರು ಆದಿ ಏನು ಹೇಳ್ತಾ ಇದ್ಯಾ, ಏನು ಅನಾಹುತ ಆಯಿತು ಅಂತ ಹೇಳ್ತಾರೆ. ಆಗ ಆದಿ ಅವರು ಅಯ್ಯೋ ಮದುವೆ ವಿಷಯನ ಇವ್ರ ಹತ್ರ ಮಾತ್ರ ಹೇಳ್ಬಾರ್ದು ಅಂತ ಯೋಚನೆ ಮಾಡ್ಬಿಟ್ಟು ಅಯ್ಯೋ ಏನಿಲ್ಲ, ಹೀಗೆ ಕೋಪ ಬಂತಲ್ವಾ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಆಗ shamitha ಅವರು ಲಕ್ಷ್ಮಿ ಬಗ್ಗೆನೇ ಕೋಪ ಮಾಡ್ಕೊಂಡು ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಅವರು ಕೂಡ ಎಂಟ್ರಿ ಕೊಡ್ತಾರೆ. ಆಗ shamitha ಅವರು ಲಕ್ಷ್ಮಿ ಹತ್ರ ಹೋಗ್ಬಿಟ್ಟು, ಏ ಹಳ್ಳಿ ಅಕ್ಕಿ, ಏನು ಅಡ್ಮಿಷನ್ ಸಿಕ್ಕಿದೆ ಅಂತ ತುಂಬಾ ಜೋರಾಗಿ ಆಡ್ತಾ ಇದೆಯಾ ನೀನು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಆಗ shamitha ಅವರು, ನೋಡು ನೀನು ಹೇಗೆ ಬಂದಿಯೋ ಹಾಗೆ ಹೋಗ್ತಾ ಇರಬೇಕು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ನೋಡು ನೀನು ನನ್ನ ದಾರಿಗೆ ಅಡ್ಡ ಬರಬೇಡ, ಮೊದಲು ನಾನು ಇಲ್ಲಿಂದ ಹೋಗಬೇಕು, ದಾರಿ ಬಿಡು ಅಂತ ಹೇಳಿ ಹೋಗೋದಕ್ಕೆ ಅಂತ ಹೋಗ್ತಾರೆ. ಹೋಗು ಹೋಗು, ಅಲ್ಲ ಅಲ್ಲ ಹೋಗ್ಬೇಡ ನೀನು, ಓಡೋಗ್ತಾ ಇರು, ಹೇಗೆ ಓಡೋಗ್ಬೇಕು ಅಂತಂದರೆ ನಿಮ್ಮ ಹಳ್ಳಿ ಸಿಗಬೇಕು, ಆ ರೀತಿ ಓಡೋಗ್ಬೇಕು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಏನು ಹೇಳ್ತಾ ಇದೆಯಾ ನೀನು, ನಾನು ತುಂಬ ಆಸೆಪಟ್ಟು ಓದೋದಕ್ಕೆ ಅಂತ ಬಂದಿರೋದು, ನನ್ನ ಎದುರಾಕೊಂಡ್ರೆ ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ, ನಾನು ನಿನಗೆ ಆಲ್ರೆಡಿ ಒಂದ್ಸಲ ವಾರ್ನ್ ಮಾಡಿದ್ದೀನಿ, ಮತ್ತೆ ಮತ್ತೆ ನನ್ನ ದಾರಿಗೆ ಅಡ್ಡ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ shamitha ಅವರು, ಹೇ ಏನೇ ಮಾಡ್ತೀಯ ನೀನು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ಕೂಡ ಜೋರಾಗಿ, ಹೇಯ್ ನನ್ನ ಸವಾಸ ಬರಬೇಡ, ಇದೇನು ಸಿಲೆಬಸ್ ಅಂತ ಅನ್ಕೊಂಡಿದ್ಯಾ ಹೇಳಿ ಮಾಡೋದಕ್ಕೆ, ನಾನು ಏನು ಮಾಡ್ತೀನಿ ಅಂತ ಹೇಳಲ್ಲ, ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾರೆ. shamitha ಅವ್ರಿಗೂ ಕೋಪ ಬರ್ತಾ ಇರ್ತಾರೆ. ಆಗ ಆದಿ ಅವರು ಶಮಿ ಸುಮ್ಮನಿರು ಅಂತ ಹೇಳ್ತಾನೆ ಇರ್ತಾರೆ. ಆಗ ಲಕ್ಷ್ಮಿ ಅವರು, ನೋಡು ನಾನು ಓದಿನಲ್ಲಿ ಮಾತ್ರ ಶಿಸ್ತು, ಜಿದ್ದಿಗೆ ಬಿದ್ದರೆ ಸೋತ್ ಹೋಗ್ಬಿಡ್ತೀಯಾ, ಹುಷಾರಾಗಿರೋ, ನೀನು ನಿನ್ನ ಪಾಡಿಗಿದ್ದು ಚೆನ್ನಾಗಿ ಓದಿದ್ರೆ ಟಾಪಲ್ಲಿ ಬರ್ತೀಯಾ, ನನ್ನ ಜೊತೆ ಏನಾದರೂ ಮಾತಾಡೋಕ್ಕೆ ಬಂದರೆ, ಏನಾದರೂ ಸೋಲ್ಸಕ್ಕೆ ಬಂದರೆ ಹೀನಾಯವಾಗಿ ನೀನು ಸೋಲ್ತೀಯ ಹೊರತು ನಾನು ಮಾತ್ರ ಸೋಲಲ್ಲ, ಅದನ್ನ ನೆನ್ಪಿಟ್ಕೊ ಅಂತ ಹೇಳ್ಬಿಟ್ಟು ವಾರ್ನ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಧರ್ಮರಾಜ್ ಅವರು ಲಕ್ಷ್ಮಿಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ಲಕ್ಷ್ಮಿ ಅವರು, ಏನು ತಾತ ನಾನು ಬರೋವರೆಗೂ ನೀವು ಬೆಳಗ್ಗೆಯಿಂದನೂ ಇಲ್ಲೇ ಕಾಯ್ತಾ ಇದ್ರ ಏನು ಅಂತ ಹೇಳ್ತಾರೆ. ಆ ಥರ ಏನಿಲ್ಲಮ್ಮ, ನನ್ನ ಕೆಲಸ ಇತ್ತು, ಎಲ್ಲನೂ ಕೂಡ ಮುಗಿಸ್ಕೊಂಡು ನಿನಗೋಸ್ಕರ ಕಾಯ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾರೆ. ಹೌದಾ ತಾತ, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಈ ಕಾಲೇಜ್ಗೆ ಸೇರಬೇಕು ಅನ್ನೋದು ಎಷ್ಟೋ ವರ್ಷದಿಂದ ಕನಸು, ಆದರೆ ನನಸಾಯ್ತಲ್ಲ ಅಂತ ಖುಷಿ ಆಗ್ತಿದೆ, ಆದರೂ ಕೂಡ ಇದು ಕನಸೇನೋ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ನೋಡಮ್ಮ, ಹಗಲ್ಗನ್ಸು ಕಾಣಬೇಕು, ಅದರಿಂದ ನಮಗೆ ಎಚ್ಚರಿಕೆ ಯಾವುದು ಯಾವುದು ಏನು ಅಂತ ಎಲ್ಲನೂ ಕೂಡ ಅರ್ಥ ಆಗುತ್ತೆ. ಅದು ಸರಿ, ಕಾಲೇಜ್ ಹೇಗಿತ್ತು ಇವತ್ತು ಫಸ್ಟ್ ಡೇ ಅಂತ ಹೇಳ್ತಾರೆ. ಲಕ್ಷ್ಮಿ ಅವರು ತುಂಬಾ ಚೆನ್ನಾಗಿತ್ತು ತಾತ ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು ಯಾರಾದರೂ ಫ್ರೆಂಡ್ಸ್ ಆದರೆ ನಮ್ಮ ಅಂತ ಎಲ್ಲ ಕೂಡ ಕೇಳ್ತಾರೆ. ಆಗ ಲಕ್ಷ್ಮಿ ಅವರು ಸೌಮ್ಯ ಅನ್ನೋರು ಫ್ರೆಂಡ್ಸ್ ಆದರು ತಾತ, ಲೈಬ್ರರಿಗೆ ಹೋಗಿದ್ವಿ ಬುಕ್ಸ್ ತಗೊಳ್ಳೋದಕ್ಕೆ ಅಂತ, ಆದರೆ ಅಲ್ಲಿ ಬುಕ್ಸೇ ಇರಲಿಲ್ಲ, ಯಾರೋ ತೊಗೊಂಬಿಟ್ಟಿದ್ರು, ಅಡ್ಜಸ್ಟ್ ಮಾಡ್ಕೊಂಡು ಓದ್ಕೋಬೇಕಷ್ಟೇ ಅಲ್ಲಿವರೆಗೂ ಅಂತ ಹೇಳ್ತಾ ಇರ್ತಾರೆ. ಆಗ ಧರ್ಮರಾಜ್ ಅವರು ನಮ್ಮ ಮಂಗಣ್ಣ ಏನಾದರೂ ಕಿರಿಕ್ ಮಾಡಿದ್ನಾ ಏನೋ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿಗೆ ಆ ದಿನ ಮಂಗಣ್ಣ ಅಂದಿದ್ದಕ್ಕೆ ತುಂಬಾ ನಗು ಬರುತ್ತೆ. ಮಂಗಣ್ಣನ ಒಳ್ಳೆ ಹೆಸರು ತಾತ, ತುಂಬಾ ಚೆನ್ನಾಗಿದೆ. ಇಲ್ಲ ತಾತ ಆ ಥರ ಏನಿಲ್ಲ, ನಾನು ನನ್ನ ಪಾಡಿಗೆ ಬಂದ್ಬಿಟ್ಟೆ ಅಷ್ಟೇ ಅಂತ ಹೇಳ್ತಾರೆ. ನೋಡಮ್ಮ ಯಾರಾದರೂ ಕಿರಿಕ್ ಮಾಡಿದ್ರೆ ಹೇಳೋ, ಈ ತಾತ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ತಾತ ಆ ರೀತಿ ಮಾಡಿಕೊಂಡು ನೀವು ಡೈಲಿ ನನಗೋಸ್ಕರ ಬರೋದೇನು ಬೇಡ, ನಾನೇ ಬರ್ತೀನಿ ಸರಿನಾ ಅಂತ ಹೇಳ್ತಾರೆ. ಸರಿ ಸರಿ ಆಯ್ತಮ್ಮ ಬಾ ಹೊರಡೋಣ ಅಂತ ಹೇಳ್ಬಿಟ್ಟು ಧರ್ಮರಾಜ್ ಅವರು ಲಕ್ಷ್ಮಿನ ಕರ್ಕೊಂಡು ಹೊರಡ್ತಾರೆ. ಜೊತೆಗೆ ಪ್ರಸಾದ್ ಅವ್ರಿಗೂ ಕೂಡ ಕಣ್ಸನ್ನೆ ಮಾಡಿ ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋಗೋದಕ್ಕೆ ಎಲ್ಲ ತಯಾರಿನ ಕೂಡ ಮಾಡ್ತಾರೆ. ಆಗ ಲಕ್ಷ್ಮಿ ಅವರು ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಏನಮ್ಮ ಈ ಥರ ನೋಡ್ತಿದ್ಯಾ ಅಂತ ಕೇಳ್ತಾರೆ. ಏನಿಲ್ಲ ತಾತ, ಎಷ್ಟೆಷ್ಟು ದೊಡ್ಡ ಬಿಲ್ಡಿಂಗು, ಇದನ್ನೆಲ್ಲ ನನಗೆ ನೋಡಿ ವಸ್ತು ಅಂತ ಅನಿಸ್ತಾ ಇದೆ, ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ ಅಂತ ಹೇಳ್ತಾರೆ. ನೋಡು ಹೊಸ್ದಾಗಿ ನೋಡ್ತಾ ಇದೆಯಲ್ವಾ, ಅದಕ್ಕೆ ಹಂಗೆ ಅನ್ನಿಸ್ತಾ ಇದೆ. ನಾನು ಕೂಡ ಬೆಂಗಳೂರಿಗೆ ಬಂದಾಗ ಎಲ್ಲನೂ ಕೂಡ ಹೀಗೆ ವಸ್ತು ಅಂತ ಅನ್ನಿಸ್ತಾ ಇತ್ತು, ಎಲ್ಲನೂ ಕೂಡ ಮುಂದೆ ಮುಂದೆ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ ಸರಿನಾ ಅಂತ ಹೇಳ್ಬಿಟ್ಟು ಬಟ್ಟೆ ಅಂಗಡಿಗೆ ಕರ್ಕೊಂಡ್ಬರ್ತಾರೆ. ಲಕ್ಷ್ಮಿ ಅವರು, ತಾತ ನೀವು ಎಲ್ಲಿ ಕರ್ಕೊಂಡ್ಬರ್ತಾ ಇದ್ದೀರಾ, ನನ್ನ ಹೇಳಲೇ ಇಲ್ವಲ್ಲ ನೀವು ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು, ಏನಮ್ಮ ನೀನು ಎಷ್ಟು ಸಲ ಅಂತ ಪ್ರಶ್ನೆ ಕೇಳ್ತೀಯಾ, ಬಾ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕಡೆ ಕರ್ಕೊಂಡು ಹೋಗ್ತಾರೆ. ಆಗ ಲಕ್ಷ್ಮಿ ಅವರು, ತಾತ ಇವಾಗಲಾದ್ರೂ ಹೇಳಿ ನೀವು ಅಂತ ಹೇಳ್ತಾರೆ. ಏನು ಗೊತ್ತೇನಮ್ಮ, ನಾವು ಇಲ್ಲಿ ಒಂದು ಹಳ್ಳಿ ಹುಡುಗಿನ ಮೀಟ್ ಮಾಡೋದಕ್ಕಿಂತ ಬಂದಿದ್ದೀವಿ ಅಂತ ಹೇಳ್ತಾರೆ. ಹಳ್ಳಿ ಹುಡುಗಿನ ಅಂತ ಲಕ್ಷ್ಮಿ ಕೇಳ್ತಾರೆ. ಹೌದಮ್ಮ, ಹಳ್ಳಿ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ, ಬಾ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಮಿರರ್ ಮುಂದೆ ಕರ್ಕೊಂಡು ಹೋಗಿ ನಿಲ್ಲಿಸ್ಬಿಟ್ಟು ಇವಳೇ ಆ ಹಳ್ಳಿ ಹುಡುಗಿ ಅಂತ ಹೇಳ್ತಾರೆ. ಏನು ತಾತ ನೀವು ಈ ರೀತಿ ಎಲ್ಲ ಮಾತಾಡ್ತಿರಲ್ಲ ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು, ನೋಡಮ್ಮ ನೀನು ಇವಾಗ ಬಟ್ಟೆ ತಗೋಬೇಕು ಅಂತ ಹೇಳ್ತಾರೆ. ಬಟ್ಟೆನ ಬೇಡ ತಾತ, ಇಲ್ಲಿ ತುಂಬಾ ಕಾಸ್ಟ್ಲಿ, ನಮ್ಮ ಹಳ್ಳಿನಲ್ಲಿ ನಿಜವಾಗ್ಲೂ ಇಲ್ಲಿ ತಗೊಳೋ ಒಂದು ಜೊತೆ ಬಟ್ಟೆಗೆ 4 ಜೊತೆ ಬಟ್ಟೆ ಬರ್ತಿದ್ವು ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು, ನೋಡಮ್ಮ ಹಾಗಂತ ನಿಮ್ಮ ಹಳ್ಳಿಗೆ ವಾಪಸ್ಸು ಹೋಗೋದಕ್ಕೆ ಆಗೋದಿಲ್ಲ, ನೀನು ತಗೊಳ್ಳೇಬೇಕು ನನ್ನ ಮೇಲೆ ಆಣೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಸರಿ ಆಯಿತು ತಾತ, ನೀವೇನೋ ಹೇಳ್ತಾ ಇದ್ದೀರಾ ಅಂತ 2 ಜೊತೆ ತಗೋತೀನಿ ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು ಒಪ್ಪೋದೇ ಇಲ್ಲ, ನಾನು ಹೇಳ್ದಷ್ಟು ತಗೋಬೇಕು, ಸುಮ್ಮನೆ ಪ್ರೈಸ್ ಎಲ್ಲ ನೋಡೋ ಆಗಿಲ್ಲ, ನೀನು ಒಳ್ಳೆ ಬಟ್ಟೆನ ನಿನ್ಗೆ ಇಷ್ಟ ಆಗೋವಂಥ ಬಟ್ಟೆನೇ ತಗೋಬೇಕು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ಸರಿ ಆಯ್ತು ತಾತ ಅಂತ ಹೇಳ್ಬಿಟ್ಟು ಚೆನ್ನಾಗಿರೋ ಎಲ್ಲ ಬಟ್ಟೆಗಳನ್ನು ಕೂಡ ತಗೊಳ್ತಾರೆ. ಆಗ ಧರ್ಮರಾಜ್ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಆಗ ಧರ್ಮರಾಜ್ ಅವರು, ಸೌಂದರ್ಯ ಸಾಧನ ಸಿಕ್ಕಿದ್ರೆ ಸಾಕ, ಸಂಪರ್ಕ ಸಾಧನ ಸಿಕ್ಕೋದು ಬೇಡವಾ, ಸರಿ ಬಾ ಹೊರಡೋಣ ಅಂತ ಹೇಳ್ತಾರೆ. ಏನು ಹೇಳ್ತೀರಾ ತಾತ ನೀವು ಅಂತ ಹೇಳ್ತಾರೆ. ಮತ್ತೆ ಈ ತಾತ ಕಾಫಿ ಕುಡಿದ್ರ, ಊಟ ಮಾಡಿದ್ರ, ತಿಂಡಿ ಆಯ್ತಾ ಎಲ್ಲನೂ ಕೂಡ ನೀನು ಕೇಳಬೇಕಲ್ವಾ, ಅದಕ್ಕೆ ಫೋನ್ ಬೇಕಲ್ವೇನಮ್ಮ, ಎಲ್ಲರೂ ಕೂಡ ಫೋನ್ ಇಟ್ಕೊಂಡಿರ್ತಾರೆ, ಹೀಗಿರ್ಬೇಕಾದ್ರೆ ನಿಂಗೂ ಫೋನ್ ಬೇಕಲ್ವಾ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ಕೂಡ ಅದಕ್ಕೆ ಒಪ್ಪೋದಿಲ್ಲ, ನಾನು ಏನು ಹೇಳಿದ್ನೋ ಅದನ್ನ ಕೇಳಲೇಬೇಕು ನೀನು ಅಂತ ಹೇಳ್ತಾರೆ. ಆಗ ಪ್ರಸಾದ್ ಅವರು, ಹೌದು ಅವ್ರು ಹೇಳಿದ್ದಾರೆ ಅಂದರೆ ಶಾಸನ ಅದು ಅಂತ ಹೇಳ್ತಾರೆ. ನಂತರ ಮೊಬೈಲ್ ಅಂಗಡಿ ಕರ್ಕೊಂಡು ಹೋಗ್ಬಿಟ್ಟು ಒಳ್ಳೆ ಮೊಬೈಲ್ನ ಕೊಡಬೇಕು, ಪ್ರೈಸ್ ಎಲ್ಲ ನೋಡಬೇಡಿ ನೀವು ಕೊಡಿ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ನೋಡಿ ತಾತ ನನಗೆ ಕಾಸ್ಟ್ಲಿ ಮೊಬೈಲ್ ಬೇಡವೇ ಬೇಡ ಅಂತ ತುಂಬ ಹಠ ಮಾಡ್ತಾರೆ. ಆಗ ಧರ್ಮರಾಜ್ ಅವರು, ಸರಿ ಆಯಿತು, ಕಾಸ್ಟ್ಲಿದು ಬೇಡ ಕಮ್ಮಿದು ಬೇಡ, ಚೆನ್ನಾಗಿರೋ ಫೋನನ್ನು ಕೊಡಿ ಅಂತ ಹೇಳ್ತಾರೆ. ಜೊತೆಗೆ ಅಂಗಡಿಯವ್ರಿಗೆ ಕಣ್ಸನ್ನೆ ಮಾಡಿ ಒಳ್ಳೆ ಮೊಬೈಲ್ನ ಕೊಡೋದಕ್ಕೆ ಹೇಳ್ತಾರೆ. ಫೋನ್ ಕೂಡ ಕೊಡ್ತಾರೆ. ಮೊಬೈಲ್ ಅಂಗಡಿಯವರು ಈ ಫೋನಲ್ಲಿ ತುಂಬ ಚೆನ್ನಾಗಿ ಫೋಟೋ ಬರುತ್ತೆ, ಬೇಕಾದರೆ ತೆಗೆದು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಆವಾಗಲೇ ಫೋಟೋನ ತೆಗೆದು ತೋರಿಸ್ತಾರೆ. ಆಗ ಲಕ್ಷ್ಮಿ ಅವರು ಧರ್ಮರಾಜ್ ಅವ್ರ ಜೊತೆ ಒಂದು ಒಳ್ಳೆ ಫೋಟೋನ ತಗೊಳ್ತಾರೆ. ಈ ಫೋಟೋನ ವಾಲ್ಪೇಪರ್ ಮತ್ತು ಸ್ಕ್ರೀನ್ ಲಾಕಿಗೆ ಹಾಕ್ಬಿಡಿ ಅಣ್ಣ ಅಂತ ಹೇಳ್ತಾರೆ. ಆಗ ಧರ್ಮರಾಜ್ ಅವರು, ಏನಮ್ಮ ನೀನು ಯಾವ್ದಾದ್ರು ದೇವ್ರ ಫೋಟೋನ ಹಾಕೋಬೇಕಲ್ವಾ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಅದೇ ತಾತ ನಾನು ಮಾಡ್ತಾ ಇರೋದು, ಆದರೆ ಆ ದೇವ್ರ ಪಕ್ಕ ನಾನಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ಧರ್ಮರಾಜ್ ಅವ್ರಿಗಂತೂ ತುಂಬಾ ಖುಷಿಯಾಗುತ್ತೆ. ಆದಿ ಅವರು ತುಂಬಾ ಕೋಪ ಮಾಡ್ಕೊಂಡು ಮನೆಗೆ ಬಂದು ನೀರು ಕುಡಿತಾ ಇರ್ತಾರೆ. ಅಷ್ಟರಲ್ಲಿ ಅವ್ರ ಚಿಕ್ಕಮ್ಮ ಇದ್ದವರು, ಏ ಆದಿ ಏನೋ ಆಯಿತು ನಿನಗೆ, ಕಾಲೇಜಿಂದ ಓಡ್ಕೊಂಬಂದ್ಯೋ ಅಥವಾ ಗಾಡಿನಲ್ಲಿ ಬಂದ್ಯೋ ಅಂತ ಕೇಳ್ತಾರೆ. ಸುಮ್ಮನೆ ಇರ್ತಾರೆ. ಆಗ ಆದಿ ಅಮ್ಮನೂ ಕೂಡ ಬಂದ್ಬಿಟ್ಟು, ಏ ಊಟ ಮಾಡ್ತೀನೋ ಬಡಿಸ್ಲಾ ಅಂತ ಕೇಳ್ತಾರೆ. ನನಗೆ ಯಾಕೆ ಊಟ ಮಾಡಿಸ್ಲಿ ಅಂತ ಕೇಳ್ತೀರಾ, ಹೋಗಿ ಆ ಲಕ್ಷ್ಮಿಗೆ ಉಪಚಾರ ಮಾಡಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಏನೋ ಮಾತಾಡ್ತಾ ಇದೀಯಾ ಆದಿ ಅಂತ ಹೇಳ್ಬಿಟ್ಟು ದೇವಕಿ ಅವ್ರು ಕೂಡ ಬರ್ತಾರೆ. ಅಲ್ಲ ಅವಳು ಮನೆ ಬಿಟ್ಟು ಹೋದ್ಲಲ್ವಾ, ಹೇಗೆ ಬರ್ತಾಳೆ ಅಂತ ಹೇಳ್ತಾರೆ. ಹೇಗೆ ಬರ್ತಾಳ, ಅವಳು ಇದ್ದಾಳಲ್ಲ ನನಗೆ ಬೆನ್ನಿಗೆ ಅಂಟ್ಕೊಂಡಿರೋ ಬೇತಾಳ ಆ ಲಕ್ಷ್ಮಿ, ಖಂಡಿತವಾಗ್ಲೂ ಅವಳು ಬರ್ತಾಳೆ. ಯಾಕೆ ಅಂತಂದರೆ ನಿಮ್ಮ ತಂದೆ ಇದಾರಲ್ಲ ಗ್ರೇಟ್ ಧರ್ಮರಾಜ, ಅವಳನ್ನ ವಾಪಸ್ ಕರ್ಕೊಂಬಂದಾರೆ ಈ ಮನೆಗೆ ಅಂತ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಆದಿ ಚಿಕ್ಕಮ್ಮ, ಏನೋ ಹೇಳ್ತಾ ಇದೆಯಾ ಮಾವ, ಏನೋ ಇಂಪಾರ್ಟೆಂಟ್ ಕೆಲಸ ಅಂತ ಹೊರಗಡೆ ಹೋದ್ರು, ನೀನು ನೋಡಿದ್ರೆ ಹೀಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಹೌದು ಇಂಪಾರ್ಟೆಂಟ್ ಕೆಲಸನೇ, ಆದರೆ ಅವಳೇ ನಮಗಿಂತನೂ ಕೂಡ ಎಲ್ರಿಗೂ ಇಂತನೂ ಇಂಪಾರ್ಟೆಂಟು, ಅದಕ್ಕೆ ಅವಳನ್ನ ಕರ್ಕೊಂಬರೋದಕ್ಕೆ ಹೋಗಿದ್ದಾರೆ, ಎಲ್ಲರೂ ಕೂಡ ಉಪಚಾರ ಮಾಡೋದಕ್ಕೆ ರೆಡಿಯಾಗಿ ಅಂತ ಹೇಳ್ತಾರೆ. ಆಗ ಆದಿ ಅಪ್ಪ ಇದ್ದವರು, ಅಲ್ಲ ಕಣೋ ಆದಿ, ಏನೋ ಈ ಮುಖ್ಯವಾದ ಕೆಲಸ ಅಂತ ಹೋಗಿದ್ದಾರೆ, ನೀನು ನೋಡಿದ್ರೆ ಹೀಗೆ ಹೇಳ್ತಾ ಇದೆಯಲ್ಲ, ಅಪ್ಪ ಬರ್ಲಿ ತಡಿ ಅಂತ ಹೇಳ್ತಾರೆ. ನೋಡಿ ಅಪ್ಪ, ನಾನೇನು ಯಾರೋ ಹೇಳಿದ ಮಾತನ್ನ ಕೇಳಿ ಹೇಳ್ತಾ ಇಲ್ಲ, ನಾನೇ ನನ್ನ ಕಣ್ಣಾರ ಆಗಿ ನೋಡಿ ಮಾತಾಡ್ತಾ ಇದ್ದೀನಿ. ಅವಳಿಗೆ ಸೀಟು ಮಿಸ್ ಆಗಿತ್ತು. ಹೀಗಿರ್ಬೇಕಾದ್ರೆ ನಿಮ್ಮ ತಂದೆ ಗ್ರೇಟ್ ಧರ್ಮರಾಜ್ ಇದ್ದಾರಲ್ಲ, ಅವರು ಬೇಕು ಅಂತಲೇ ಇಂಪ್ಲುಯೆನ್ಸ್ ಮಾಡಿ ಸೀಟ್ನ ಕೊಡಿಸಿದ್ದಾರೆ. ಅಷ್ಟೇ ಅಲ್ಲದೆ ನನ್ನ ಕಾಲೇಜ್ಗೆ ಬಂದು ಕೂರಿಸಿದ್ದಾರೆ. ಹೆಂಗಾಗಬೇಕು ನನಗೆ ಈ ಥರ ಎಲ್ಲ ಮಾಡೋದಕ್ಕೆ, ನನ್ನ ನೆಮ್ಮದಿನ ಹಾಳು ಮಾಡೋದಕ್ಕೆ ಅವರಿದ್ದಾರೆ ಅಂತ ಹೇಳ್ಬಿಟ್ಟು ಬೇಜಾರು ಮಾಡಿಕೊಂಡು ಹಾದಿ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಮನೆಯವರೆಲ್ಲರೂ ಹಾದಿ ಹಾದಿ ನನ್ನ ಮಾತು ಕೇಳು ಅಂತ ತಡೆದ್ರು ಕೂಡ ಹಾದಿ ಅವರು ಅಲ್ಲಿ ನಿಲ್ಲೋದೇ ಇಲ್ಲ. ನಂತರ ಧರ್ಮರಾಜ್ ಅವರು ಲಕ್ಷ್ಮಿಗೆ ಏನೆಲ್ಲ ಬೇಕೋ ಬುಕ್ಸು ಮತ್ತು ಫೋನು ಮತ್ತು ಬಟ್ಟೆಗಳು ಎಲ್ಲನೂ ಕೂಡ ಕೊಡಿಸ್ಬಿಡ್ತಾರೆ. ಆಗ ಲಕ್ಷ್ಮಿಗಂತೂ ತುಂಬಾ ಖುಷಿಯಾಗುತ್ತೆ. ಆಗ ಲಕ್ಷ್ಮಿ ಅವರು ಸಂಜೀವ್ ಅವ್ರಿಗೆ ಫೋನ್ ಮಾಡಿಬಿಟ್ಟು, ಅಣ್ಣ ನನಗೆ ತಾತ ಏನೆಲ್ಲ ಬೇಕೋ ಬುಕ್ಸು, ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದ್ದಲ್ಲದೆ ಬುಕ್ಸು, ಬಟ್ಟೆಗಳು, ಫೋನು ಎಲ್ಲನೂ ಕೂಡ ಕೊಡಿಸಿದ್ರು ಅಂತ ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾರೆ. ಆ ಮಾತನ್ನು ಕೇಳಿ ಸಂಜೀವ್ ಅವ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಧರ್ಮರಾಜ್ ಅವರು ಲಕ್ಷ್ಮಿನ ಕರ್ಕೊಂಡು ಮನೆಗೆ ಬರ್ತಾರೆ. ಧರ್ಮರಾಜ್ ಅವರು ಮನೆಗೆ ಬರೋದನ್ನೇ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಆಗ ಆದಿಯವರಪ್ಪ, ಅಪ್ಪ ಎಲ್ಲೋಗಿದ್ರಿ ನೀವು ಅಂತ ಹೇಳ್ತಾರೆ. ಆಗ ಆದಿ ಅವ್ರ ಅಜ್ಜಿ ಇದ್ದವರು, ಅಲ್ಲ ರೀ ಲಕ್ಷ್ಮಿ ಎಲ್ಲಿ ಅಂತ ಕೇಳ್ತಾರೆ. ಆಗ ಧರ್ಮರಾಜ್ ಅವರು ಲಕ್ಷ್ಮಿ ಬಾರಮ್ಮ ಅಂತ ಹೇಳ್ಬಿಟ್ಟು ಕರೀತಾರೆ. ಲಕ್ಷ್ಮಿ ಅವರು ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ಅವಳನ್ನ ನೋಡಿ ಎಲ್ಲರೂ ಕೂಡ ಫುಲ್ ಶಾಕ್ ಆಗ್ತಾರೆ. ಆದಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಅದರಲ್ಲಿ ಕೆಲವರು ಖುಷಿ ಪಟ್ಟರೆ ಕೆಲವರು ಫುಲ್ ಶಾಕ್ ಆಗಿರ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.